ಗೌರಿಬಿದನೂರಿನಲ್ಲಿ ನಡೆದ ಪ್ರತಿಭಟನೆಯಲ್ಲಿ ರಾಜ್ಯ ಅಂಗನವಾಡಿ ನೌಕರರ ಸಂಘದ ಅಧ್ಯಕ್ಷೆ ಜಯಮಂಗಳ ಮಾತನಾಡಿ, ಸಮೀಕ್ಷೆ ಮಾಡೋದಕ್ಕೆ ಶಿಕ್ಷಕರಿಗೆ ತರಬೇತಿ ನೀಡಿದ್ದಾರೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ ತರಬೇತಿ ನೀಡಿಲ್ಲ. ಸಮೀಕ್ಷೆ ಮಾಡುವುದಕ್ಕೆ ಗೌರವಧನ ಸಿಗುತ್ತಿಲ್ಲ. ಸಿಡಿಪಿಒ ಕಚೇರಿಯಿಂದ ಒತ್ತಾಯ ಮಾಡುತ್ತಿದ್ದಾರೆ. ಕಾರ್ಯಕರ್ತೆಯರು ಮಾಡುವ ಕೆಲಸ ವಿಳಂಬವಾಗುತ್ತಿದೆ. ಸಂಜೆ 4ರವರೆಗೆ ಅಂಗನವಾಡಿ ಕೇಂದ್ರದಲ್ಲಿ ಹಲವಾರು ಕೆಲಸಗಳು, ಮಕ್ಕಳ ಪಾಲನೆ, ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣ ಮುಂತಾದ ಕೆಲಸಗಳಿದ್ದು, ಕೆಲಸದ ಒತ್ತಡದಿಂದ ಮಾನಸಿಕವಾಗಿ ಬಳಲುತ್ತಿದ್ದೇವೆ. ಚಿಕ್ಕ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಿಕೊಳ್ಳಲು ತೊಂದರೆ ಆಗುತ್ತಿದೆ. ಕೂಡಲೇ ಸಮೀಕ್ಷೆಯಿಂದ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರನ್ನು ಕೈಬಿಡಬೇಕು ಎಂದು ಒತ್ತಾಯಿಸಿದರು.
ಸಕಲೇಶಪುರದಲ್ಲಿ ಅಂಗನವಾಡಿ ಕಾರ್ಯಕರ್ತರು ಏನೂ ಕೆಲಸ ಮಾಡಲ್ಲ ಅಂದ್ರೆ ಅವ್ರಿಗೆ ಜನಸಂಖ್ಯೆ ಕಡಿಮೆ, ಅಲ್ಲಿ ಮನೆಗಳು ದೂರ ದೂರ ಇದಾವೆ ಸಕಲೇಶಪುರದಲ್ಲಿ. ಅಲ್ಲೇ ಆ ಪರಿಸ್ಥಿತಿ ಇಲ್ಲಿ ಕಡೆನೇ ಇದೆ ಅಂದ್ಬಿಟ್ಟು ಇವ್ರ ಮನೋಭಾವನೆ ಇರಬೇಕು. ಅವ್ರ ಮನಸ್ಸಿನಲ್ಲಿ ಏನಿದೆ ಅಂದ್ರೆ ಅಂಗನವಾಡಿ ಕೆಲಸ, ಅಂಗನವಾಡಿ ಟೀಚರ್ಸ್ ಏನು ಕೆಲಸ ಮಾಡಲ್ಲ, ಕೈ ಕಟ್ಕೊಂಡು ಕುತ್ಕೊಂಡಿರ್ತಾರೆ, ಸುಮ್ಮನೆ ಇರ್ತಾರೆ, ಅವ್ರಿಗೆ ಕೆಲಸ ಜಾಸ್ತಿ ಇಲ್ಲ, ಅದಕ್ಕೆ ಅವರೇ ಮಾಡ್ಲಿ ಅನ್ನೋ ಮನೋಭಾವನೆ ಇವ್ರ ಸರ್ಗಿರ್ಬೋದು. ಅದನ್ನ ಫಸ್ಟ್ ತೆಗೆದ್ಬಿಡ್ಬೇಕು ತಲೆಯಿಂದ ಸಾರು. ನಮ್ಗೆ ಒತ್ತಡ ಜಾಸ್ತಿ ಇದೆ. ಈ ಮಾನಸಿಕ ಒತ್ತಡಗಳಲ್ಲಿ ಕೆಲವ್ರಿಗೆ BP, heart attack ಅಂತವ್ರಾದ್ರೆ ಏನ್ ಇವ್ರು ನೋಡ್ತಾರ, ನಮ್ಮ ಕುಟುಂಬಗಳು ನೋಡ್ಕೊಂತಾರೆ, ಇವ್ರು ಬಂದು ಅನ್ಕೊಂತಾರ. ಅದೇ ಟೀಚರ್ಗೆ ಹೆಚ್ಚು ಕಡಿಮೆ ಅವ್ರ ಟೀಚರ್ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅಂಗನವಾಡಿ ಟೀಚರ್ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಇವರು. ನಮಗೆ ಜಾತಿ ಜನಗಣತಿಯಿಂದ ನಮ್ಗೆ ಒತ್ತಡ ಏರ್ಬಾರ್ದು. ಮತ್ತೆ ನಮ್ಮ ತಾಲೂಕಲ್ಲಿ ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡಿದ್ದಾರೆ, ಅಂಗನವಾಡಿ ಕಾರ್ಯಕರ್ತರೆಲ್ಲ ಟೀಚರ್ಸ್ಗೆ ಸರ್ವೆಗೆ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೆ ಅವ್ರು ಬೇಕಾಗಿರೋದು ವಿವರ ಎಲ್ಲ ಕೊಟ್ಟಿದ್ದಾರೆ. ಆದ್ರೂ ಅವರು ತಹಶೀಲ್ದಾರ್ ಅವರು ಇವ್ರಿಗೆ DCಗೆ ನಮ್ಮ CDPO ಮೇಲೆ ಮತ್ತೆ THO ಮೇಲೆ ಇವ್ರು ಸಪೋರ್ಟ್ ಮಾಡ್ತಾ ಇಲ್ಲ ಅಂದ್ಬಿಟ್ಟು ಕಂಪ್ಲೇಂಟ್ ಮಾಡಿದ್ದಾರೆ. THO ಅವ್ರಿಗೆ ಅವರೆಲ್ಲ ಆಶಾ ವರ್ಕರ್ ಮಾಡ್ಬೇಕು ಅರ್ಧ ಊರು ಅಂತ ಹೇಳಿದ್ರು, ಅವ್ರು ಆಶಾ ವರ್ಕರ್ಸ್ ಮಾಡಿಲ್ಲ. ಅವ್ರ ಮೇಲೆ ಕ್ರಮ ಕೈಗೊಳ್ಳಿಲ್ವೇ? ಅವ್ರ ಮೇಲೆ ಆಶಾ ವರ್ಕರ್ಸ್ ಮೇಲೆ ಕ್ರಮ ಕೈಗೊಳ್ತಾ ಇಲ್ವೇ? ನಮಗೆ ನೋಟಿಸ್ ಕೊಡ್ತೀವಿ, ನೋಟಿಸ್ ಕೊಟ್ಟ ಎದುರಿಸ್ತಾ ಇದ್ದಾರೆ. DC ಅವ್ರಿಗೆ ಇದು ಪರಿಸ್ಥಿತಿ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ತಹಶೀಲ್ದಾರ್ ಅವರು ನಮ್ಮ ಸಮಸ್ಯೆಗಳನ್ನ ಅರ್ಥ ಮಾಡ್ಕೋಬೇಕು. ನಮಗೆ
chickaballpur ಜಿಲ್ಲೆಯ ಸಿಪಿಎಂ ಪ್ರಧಾನ ಕಾರ್ಯದರ್ಶಿ ಸಿದ್ದಗಂಗಪ್ಪ ಮಾತನಾಡಿ, ಸಮೀಕ್ಷೆ ಮಾಡುವ ಕೆಲ ಶಿಕ್ಷಕರು ತಪ್ಪು ವೈದ್ಯಕೀಯ ಪ್ರಮಾಣ ಪತ್ರ ನೀಡಿ ಸಮೀಕ್ಷೆಗೆ ಹಾಜರಾಗದೆ ಹೊರ ರಾಜ್ಯಗಳಿಗೆ ಪ್ರವಾಸ ಕೈಗೊಂಡಿದ್ದಾರೆ. ಶಿಕ್ಷಣ ಇಲಾಖೆಯಲ್ಲಿ ಸುಮಾರು 140ಕ್ಕೂ ಹೆಚ್ಚು ಶಿಕ್ಷಕರು ಸಮೀಕ್ಷೆಯಿಂದ ತಪ್ಪಿಸಿಕೊಂಡಿದ್ದಾರೆ ಎಂದು ಆರೋಪ ಮಾಡಿದರು. ಜಾತಿಗಣತಿ ಸಮೀಕ್ಷೆ ಕೈತಪ್ಪಿಸುವ ಕೆಲಸವನ್ನು ಕೆಲ ಶಿಕ್ಷಕರು ಮಾಡುತ್ತಿದ್ದಾರೆ. ತಾಲೂಕಿನಲ್ಲಿ ಮಾತ್ರ ಅಂಗನವಾಡಿ ಕಾರ್ಯಕರ್ತೆಯರ ಮೇಲೆ ತಾಲೂಕು ಅಧಿಕಾರಿಗಳು ಸರ್ವಾಧಿಕಾರ ಧೋರಣೆ ಚಲಾಯಿಸುವುದಕ್ಕೆ ಒಪ್ಪುವುದಿಲ್ಲ ಎಂದರು. ನಂತರ ಸಿಐಟಿಯುನಿಂದ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಲಾಯಿತು. ಮನವಿ ಸ್ವೀಕರಿಸಿ ಮಾತನಾಡಿದ ತಹಸೀಲ್ದಾರ್ ಅವರು, ಅಂಗನವಾಡಿ ಕಾರ್ಯಕರ್ತೆಯರನ್ನು ಸಮೀಕ್ಷೆಗೆ ಕೇವಲ ಸಹಾಯ ಮಾಡಿ ಎಂದಷ್ಟೇ ಹೇಳಿದ್ದೇವೆ. ಕಾರ್ಯಕರ್ತೆಯರ ಬೇಡಿಕೆಗಳನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುತ್ತೇವೆ ಎಂದರು. ಇನ್ನು ಸಮೀಕ್ಷೆ ಸಂದರ್ಭದಲ್ಲಿ ಹೊರ ರಾಜ್ಯಗಳಿಗೆ ಪ್ರವಾಸ ಕೈಗೊಂಡ ಶಿಕ್ಷಕರಿಗೆ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಇದೆ. ಹಾಗಾಗಿ ನಮ್ಮಲ್ಲಿ ಪಾಪ್ಯುಲೇಷನ್ ಕವರೇಜ್ನ ಮಾಡಿಸೋದಕ್ಕೆ ಅಂಗನವಾಡಿ ಕಾರ್ಯಕರ್ತರ ಹೆಲ್ಪ್ ಕೇಳಿದೆ. ಅದನ್ನು ಈಗ ಸಾಹೇಬರು ಕೂಡ ಹೇಳಿದ್ದಾರೆ, ಹೆಲ್ಪ್ನ ಮಾಡಿಸ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ.
R Manjunath, CTV news, Gauribidanur.